ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ನಮ್ಮ ತರಗತಿಗೆ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಇಂದಿನ ಒಂದು ಪ್ರಥಮ ಪ್ರಶ್ನೆ, ಚುಚ್ಚುಮದ್ದಿನ ಮೂಲಕ ಸಿಡುಬು ರೋಗವನ್ನು ತಡೆಗಟ್ಟಬಹುದೆಂದು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಎಡ್ವರ್ಡ್ ಜೆನ್ನರ್. ಎಡ್ವರ್ಡ್ ಜೆನ್ನರ್ ಅವರು. ಎರಡನೇ ಪ್ರಶ್ನೆ, ಯಾರಿಗೆ 2024ನೇ ಸಾಲಿನ ಅಂಬಿಕಾತನಯ ದತ್ತ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಲಾಯಿತು? ಸರಿಯಾದ ಉತ್ತರ ಡಾಕ್ಟರ್ ಬಸವರಾಜ ಕಲ್ಗುಡಿ. ಡಾಕ್ಟರ್ ಬಸವರಾಜ ಕಲ್ಗುಡಿ. ಮೂರನೇ ಪ್ರಶ್ನೆ, ಬಂಡಾರು ದತ್ತಾತ್ರೇಯರವರು ಪ್ರಸ್ತುತ ಯಾವ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ? ಸರಿಯಾದ ಉತ್ತರ ಹರಿಯಾಣ. ಹರಿಯಾಣ ರಾಜ್ಯದ ರಾಜ್ಯಪಾಲರಾಗಿದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ಎಲ್ಲ ಭಾಗಗಳನ್ನು ಒಳಗೊಂಡಿರುವಂತಹ ಏಕೈಕ ಪುಸ್ತಕ ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲಾ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ ಮತ್ತು ಎಲ್ಲಾ ಜಿಲ್ಲಾ ಕೇಂದ್ರದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತೆ. ವಿದ್ಯಾರ್ಥಿಗಳೇ, ನೀವು ಕೊಂಡು ಅಧ್ಯಯನ ಮಾಡಿ. ನಾಲ್ಕನೇ ಪ್ರಶ್ನೆ, ಐರನ್ ಡ್ರೋಮ್ ಎನ್ನುವುದು ಯಾವ ದೇಶದ ವಾಯು ರಕ್ಷಣಾ ವ್ಯವಸ್ಥೆಯಾಗಿದೆ? ಸರಿಯಾದ ಉತ್ತರ ಇಸ್ರೇಲ್. ಇಸ್ರೇಲ್ ದೇಶದ ವಾಯು ರಕ್ಷಣಾ ವ್ಯವಸ್ಥೆ. ಐದನೇ ಪ್ರಶ್ನೆ, ಕಲ್ಯಾಣ ರಾಜ್ಯ ಕಲ್ಯಾಣಗಳ ಚಿಂತನೆಯಿರುವ ಸಂವಿಧಾನದ ಭಾಗ ಯಾವುದು? ಸರಿಯಾದ ಉತ್ತರ ನಾಲ್ಕನೇ ಭಾಗ, ನಾಲ್ಕನೇ ಭಾಗದಲ್ಲಿದೆ. ಆರನೇ ಪ್ರಶ್ನೆ, ಸಂವಿಧಾನಾತ್ಮಕ ಸರ್ಕಾರ ಎಂದರೇನು? ಸರಿಯಾದ ಉತ್ತರ ಸಂವಿಧಾನದ ಮೂಲಕ ನಿಯಂತ್ರಿತವಾಗುವ ಸರ್ಕಾರ. ಸಂವಿಧಾನದ ಮೂಲಕ ನಿಯಂತ್ರಿತವಾಗುವ ಸರ್ಕಾರ ಸಂವಿಧಾನಾತ್ಮಕ ಸರ್ಕಾರ ಅಂತ ಕರೀತಾರೆ. ನಂತರ ಏಳನೇ ಪ್ರಶ್ನೆ, ಫಿರೋಜಾಬಾದ್, ಫತೇಬಾದ್ ನಗರಗಳನ್ನು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಫಿರೋಜ್ ಶಾ ತುಗ್ಲಕ್. ನೋಡಿ, ಸರಿಯಾದ ಉತ್ತರ ಫಿರೋಜ್ ಶಾ ತುಗ್ಲಕ್. ಎಂಟನೇ ಪ್ರಶ್ನೆ, ಜೈಪುರದ ಗೋವಿಂದ ದೇವಾಲಯವನ್ನು ಮಸೀದಿಯಾಗಿ ಪರಿವರ್ತಿಸಿದವರು ಯಾರು? ಸರಿಯಾದ ಉತ್ತರ ಔರಂಗಜೇಬ. ಔರಂಗಜೇಬ. ನೋಡಿ, ಔರಂಗಜೇಬನ ಆಸ್ಥಾನದ ಇತಿಹಾಸಕಾರ ಅಂದಾಗ ಕಶಿ ಖಾನ್. ಔರಂಗಜೇಬ ಫತ್ವಾಹಿ ಅಲಂಗೀರ್ ಎಂಬ ಒಂದು ಪುಸ್ತಕದಲ್ಲಿ ಇಸ್ಲಾಂನ ಕಾನೂನುಗಳನ್ನ ಬರೆದಿಟ್ಟಿದ್ದಾನೆ. 19ನೇ ಪ್ರಶ್ನೆ, ಅಸಹಕಾರ ಚಳುವಳಿಯ ಸಮಯದಲ್ಲಿ ಗಾಂಧೀಜಿಯ ಜೊತೆ ಸೇರಿದ ಇಬ್ಬರು ನಾಯಕರು ಯಾರು? ಸರಿಯಾದ ಉತ್ತರ ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು. ನೋಡಿ, ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರೂರವರು ಆಗ ತಮ್ಮ ವಕೀಲ ವೃತ್ತಿಯನ್ನ ತ್ಯಜಿಸುವುದರ ಮೂಲಕ ಗಾಂಧೀಜಿಯ ಜೊತೆ ಚಳುವಳಿಯಲ್ಲಿ ಭಾಗವಹಿಸಿದರು. ನಂತರ ವಿದ್ಯಾರ್ಥಿಗಳು, 10ನೇ ಪ್ರಶ್ನೆ, ಯಾವ ವರ್ಷದಿಂದ ಅರ್ಥಶಾಸ್ತ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ನೊಬೆಲ್ ಪ್ರಶಸ್ತಿ ನೀಡಲಾಗುತ್ತದೆ? ಸರಿಯಾದ ಉತ್ತರ 1969, 1969ರಲ್ಲಿ. 11ನೇ ಪ್ರಶ್ನೆ, ಸಂವಿಧಾನದ ಎಷ್ಟನೇ ವಿಧಿ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ 280ನೇ ವಿಧಿ, 280ನೇ ವಿಧಿ. 12ನೇ ಪ್ರಶ್ನೆ, ಗಾರು ಮತ್ತು ಕಾಶಿ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ನೋಡಿ, ಗಾರು ಮತ್ತು ಕಾಶಿ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಎಂದಾಗ ಸರಿಯಾದ ಉತ್ತರ ಮೇಘಾಲಯ, ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂತದ್ದು.
13ನೇ ಪ್ರಶ್ನೆ, ಭಾರತದ ಅತ್ಯಂತ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ ಸೌತ್ ಬಟನ್. ಸರಿಯಾದ ಉತ್ತರ ಸೌತ್ ಬಟನ್. 14ನೇ ಪ್ರಶ್ನೆ, ಮೃದು ಪಾನೀಯಗಳಲ್ಲಿ ಯಾವ ಆಸಿಡ್ ಬಳಸುತ್ತಾರೆ? ಸರಿಯಾದ ಉತ್ತರ ಕಾರ್ಬನಿಕ್ ಆಸಿಡ್. ಕಾರ್ಬನಿಕ್ ಆಸಿಡ್ ಬಳಸುತ್ತಾರೆ. 15ನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ ಜಿಮ್ ಕಾರ್ಬೆಟ್. ಜಿಮ್ ಕಾರ್ಬೆಟ್ ಹಳೆಯ ಉದ್ಯಾನವನವಾಗಿದೆ. 16ನೇ ಪ್ರಶ್ನೆ, ಮಧ್ಯರಾತ್ರಿ ಸೂರ್ಯ ಉದಯಿಸುವ ನಾಡು ಯಾವುದು? ಸರಿಯಾದ ಉತ್ತರ ನಾರ್ವೆ. ನಾರ್ವೆ. 17ನೇ ಪ್ರಶ್ನೆ, ಭಾರತದಲ್ಲಿ ಕುಟುಂಬ ಕಲ್ಯಾಣ ಯೋಜನೆ ಯಾವಾಗ ಜಾರಿಗೆ ಬಂದಿತು? ಸರಿಯಾದ ಉತ್ತರ 1952, 1952ರಲ್ಲಿ. 18ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಸರಿಯಾದ ಉತ್ತರ ಮಾವು. ನಮ್ಮ ಮಾವು ರಾಷ್ಟ್ರೀಯ ಹಣ್ಣು. 19ನೇ ಪ್ರಶ್ನೆ, ಕೌಮಿ ತರಾನಾ ಇದು ಯಾವ ದೇಶದ ರಾಷ್ಟ್ರಗೀತೆಯಾಗಿದೆ? ಸರಿಯಾದ ಉತ್ತರ ಪಾಕಿಸ್ತಾನದ ರಾಷ್ಟ್ರಗೀತೆಯಾಗಿದೆ. 20ನೇ ಪ್ರಶ್ನೆ, ರಸಾಯನ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯರು? ಸರಿಯಾದ ಉತ್ತರ ವಿ ರಾಮಕೃಷ್ಣನ್. ವಿ ರಾಮಕೃಷ್ಣನ್ ರವರು ಪ್ರಥಮ ಬಾರಿಗೆ ಈ ಒಂದು ರಸಾಯನ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂತ ಒಂದು ಭಾರತೀಯ ವ್ಯಕ್ತಿ ವಿದ್ಯಾರ್ಥಿಗಳೇ. ಹೀಗೆ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.